ನೇರಳೆ ಹಣ್ಣನ್ನು ಆಯುರ್ವೇದದಲ್ಲಿ ಜಾಂಬಫಲ ಎಂದು ಕರೆಯಲಾಗುತ್ತದೆ. ಹಣ್ಣು, ಬೀಜ, ಎಲೆ ಮತ್ತು ತೊಗಟೆಗಳಲ್ಲಿ ಔಷಧೀಯ ಗುಣಗಳಿವೆ. ಆಯುರ್ವೇದದಲ್ಲಿ ಉಲ್ಲೇಖ. ಚರಕ ಸಂಹಿತೆಯಲ್ಲಿ ನೇರಳೆಯನ್ನು ವರ್ಣಿಸುವ ಒಂದು ಶ್ಲೋಕ ಇದೆ. ಕಷಾಯ ಮಧುರ ಗ್ರಾಯಂಗುರು ವಿಷ್ಟೊಂಬಿ ಶೀತಲನ್ ಜಾಂಬವಂ ಕಪ ಪಿತ್ತಜ್ಞಂ ಗ್ರಾಹಿ ವಾತಕರನ್ ಪರನ್. ಈ ಶ್ಲೋಕದ ಅರ್ಥ, ನೇರಳೆ ಹಣ್ಣು ಕಷಾಯ ತಿತ್ತನಿಸಿ ಮತ್ತು ಮಧುರ ಸಿಹಿ ರಸಗಳನ್ನು ಹೊಂದಿದೆ. ಇದು ಗ್ರಾಹಿ ಗುಣ ಹೊಂದಿದ್ದು ಶರೀರದಲ್ಲಿ ಅನಗತ್ಯ ಸ್ರಾವಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಶೀತ ಗುಣವಿರುವ ಕಾರಣ ದಹ ಮತ್ತು ಪಿತ್ತದ ಸಮತೋಲನದಲ್ಲಿ ಸಹಾಯ ಮಾಡುತ್ತದೆ. ವಾತದ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತದೆ ಮತ್ತು ಕಫ ಪಿತ್ತ ಶಮನಕಾರಿ ಗುಣವನ್ನು ಹೊಂದಿದೆ. ನೇರಳೆ ಹಣ್ಣಿನ ಉಪಯೋಗಗಳು. ತೂಕವನ್ನು ನಿಯಂತ್ರಿಸುವಲ್ಲಿ ಸಹಾಯ. ತೂಕ ಹೆಚ್ಚಿರುವವರು ದಿನಕ್ಕೆ 6-8 ನೇರಳೆ ಹಣ್ಣುಗಳನ್ನು ಸೇವಿಸಿದರೆ Weight Loss ಸಾಧ್ಯ. ಇದರ ಬೀಜ ಪುಡಿ ಬೆಳಿಗ್ಗೆ ಮತ್ತು ರಾತ್ರಿ ಸೇವಿಸುವುದು ಒಬೆಸಿಟಿ ನಿಯಂತ್ರಣಕ್ಕೆ ಸಹಾಯಕ. ಡಯಾಬಿಟಿಸ್ ನಿಯಂತ್ರಣ. ನೇರಳೆ ಬೀಜದ ಪುಡಿ ಡಯಾಬಿಟಿಸ್ ರೋಗಿಗಳಿಗೆ ಅಮೃತ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಪದೇ ಪದೇ ಮೂತ್ರ ವಿಸರ್ಜನೆ ಆಗುತ್ತಿದ್ದರೆ ನೇರಳೆ ಹಣ್ಣನ್ನು ಸೇವಿಸುವುದು ಹಾಗೂ ಬೀಜದ ಪುಡಿ ತೆಗೆದುಕೊಳ್ಳುವುದು ಕಿಡ್ನಿ ಮತ್ತು ಮೂತ್ರಪಿಂಡದ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಹೃದಯದ ಆರೋಗ್ಯ. ನೇರಳೆ ಬೀಜದ ಚೂರ್ಣವು ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗದಂತೆ ತಡೆಗಟ್ಟುತ್ತದೆ. ಹೃದಯ ಸಂಬಂಧಿತ ಸಮಸ್ಯೆ ಇರುವವರು ಇದನ್ನು ಸೇವನೆ ಮಾಡಿದರೆ ಒಳ್ಳೆಯದು. ಬ್ಲೀಡಿಂಗ್ ಸಮಸ್ಯೆಗೆ ಪರಿಹಾರ. ಹೆಣ್ಣುಮಕ್ಕಳಲ್ಲಿ ಋತುಸ್ರಾವದಲ್ಲಿ ಹೆವಿ ಬ್ಲೀಡಿಂಗ್ ಆಗುತ್ತಿದ್ದರೆ ನೇರಳೆ ಬೀಜದ ಪುಡಿ ಸೇವನೆ ಬಹಳ ಪ್ರಯೋಜನಕಾರಿ. ಬ್ಲೀಡಿಂಗ್ ಪೈಲ್ಸ್ ಮೂಲವ್ಯಾಧಿ ಇರುವವರಿಗೆ ನೇರಳೆ ಬೀಜ ಪುಡಿ ಉಪಯೋಗಕಾರಿ. ಚರ್ಮದ ಆರೋಗ್ಯ. ಚರ್ಮದ ಫಂಗಲ್ ಇನ್ಫೆಕ್ಷನ್, ಇಚ್ಚ, ಗಜಕರಣ, ಮೈಕೆರೆತ ಮುಂತಾದ ಸಮಸ್ಯೆಗಳಿಗೆ ನೇರಳೆ ಚಕ್ಕೆ ಮತ್ತು ಎಲೆಗಳು ಉಪಯೋಗಿಯಾಗುತ್ತವೆ. ಸ್ನಾನ ನೀರಿನಲ್ಲಿ ನೇರಳೆ ಎಲೆಗಳನ್ನು ಕುದಿಸಿ ಬಳಸದರೆ ಚರ್ಮ ಸಂಬಂಧಿತ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಕೂದಲಿನ ಆರೋಗ್ಯ. ಡ್ಯಾಂಡ್ರಫ್ ಇದ್ದರೆ ನೇರಳೆ ಎಲೆಗಳ ಪೇಸ್ಟ್ ತಲೆಗೆ ಹಚ್ಚಿ 1 ಗಂಟೆ ಬಳಿಕ ತೊಳೆಯುವುದರಿಂದ ಡ್ಯಾಂಡ್ರಫ್ ನಿವಾರಣೆಯಾಗುತ್ತದೆ. ಯಾರು ನೇರಳೆ ಸೇವನೆ ಮಾಡಬಾರದು? ಹೆಚ್ಚು ಕಫದೋಷ ಇರುವವರು, ಹೆಚ್ಚು ವಾತದ ಸಮಸ್ಯೆ ಇರುವವರು, ಕಾನ್ಸ್ಟಿಪೇಷನ್ ಸಮಸ್ಯೆ ಇರುವವರು ಇದನ್ನು ಸೇವನೆ ಮಾಡಬಾರದು. ಇನ್ನು ಕೊನೆಯದಾಗಿ, ನೇರಳೆ ಹಣ್ಣಿನ ಸೇವನೆ ನಮ್ಮ ಕಿಡ್ನಿ, ಹೃದಯ, ಚರ್ಮ, ಹಾರ್ಟಿನ ಆರೋಗ್ಯ ಮತ್ತು ರಕ್ತದ ಶುದ್ಧೀಕರಣವರೆಗೆ ಅನೇಕ ಆರೋಗ್ಯ ಲಾಭಗಳನ್ನು ನೀಡುತ್ತದೆ. ನೀವು ಕೂಡ ಈ ಮಾಹಿತಿಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ ಮತ್ತು ಆರೋಗ್ಯಕರ ಜೀವನವನ್ನು ಅನುಸರಿಸಿ.